ಫೋಟೋ ವಿಡಿಯೋ ತಗೊಂಡ್ರೆ ಪ್ರಯೋಜನ ಇಲ್ಲ, ಬನ್ನಿ ಎಲ್ಲಿಗೆ ಹೋಗೋಣ, ಸ್ಟೇಷನ್ಗೆ ಹೋಗೋಣ ಬನ್ನಿ, ಹೋಗೋಣ ನೀವೇ.
ಆಯ್ತು ಬಿಡಿ, ಆಯಿತು, ನಾನು ತಗೊಂಡು ನಿಮ್ಗೆ ಯಾಕೆ ಅಂಟ್ಸೋಗಿ. ಆಯಿತು, ಒಂದು EMIಗೆಲ್ಲ ನೀವು ಇಷ್ಟು ಟಾರ್ಚರ್ ಕೊಟ್ಬಿಟ್ರೆ?
ಒಂದು EMI ನೀನು ಲೋನ್ ತಗೊಬೇಕಾದ್ರೆ ಇದೇ ಟೋನ್ ಇದೇ ಇದ್ರಲ್ಲಿ ಹೇಳಿದ್ರೆ ಅವಾಗ ಒಪ್ಕೊಂತಿದ್ವಿ.
ಹಾಂ ಹಾಂ ಹಾಂ
ಬೇಕಿಲ್ಲ, ಹೋಗ್ಬಿಟ್ಟು ಆಫೀಸಲ್ಲಿ ನಿಂತ್ಕೊಂಡು ಕೇಳ್ಬೇಕಾಗಿರ್ಬೇಕಿತ್ತು.
ನಾವು ಆಫೀಸ್ಗೆ ಬಂದಿಲ್ಲ ನೋಡ್ರಿ. ಒಂದು EMIಗೆ ಇಷ್ಟು ಟಾರ್ಚರ್ ಯಾರೂ ಕೊಡೋದಿಲ್ಲ ಬಿಡಿ.
ಕಡೆ ಹೋಗಿ ಬೇಡ
ಏ ಆಯ್ತು ಬಿಡ್ರಿ.
ಹೋಗಿ ಟಾರ್ಚರ್.
ನಾವು HFS Hiranandani finance ಅಂದ್ಬಿಟ್ಟು 2.5 ವರ್ಷದಿಂದ ಲೋನ್ ಕಟ್ಕೊಂಡು ಹೋಗ್ತಾ ಇದೀವಿ ಸರ್. ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಮಿಸ್ ಇಲ್ಲ. ಈ ಬರೀ ಇದೊಂದು ತಿಂಗಳು ಮಾತ್ರ ನಮ್ಗೆ ಹುಷಾರಿರಲಿಲ್ಲ, ಲೋನ್ ಕಟ್ಟೋಕ್ಕಾಗಲಿಲ್ಲ. ಅದಕ್ಕೆ ಬಂದು ಮನೆ ಹತ್ರ ನೋಟಿಸ್ ಅಂಟಿಸೋದು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ ಸ್ಕೂಲ್ಗೆ ಅಡುಗೆ ಮಾಡೋಕ್ಕೆ. ಅಲ್ಲಿ ಹೋಗ್ಬಿಟ್ಟು ಲೋನ್ ಕಟ್ಟಮ್ಮ, ಹೇಳಮ್ಮ ನಿಮ್ಮ ಯಜಮಾನ್ರಿಗೆ, ಇಲ್ಲಾಂದರೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ತಿರ್ಗಾ ಬಂದು ಗೋಡೆ ಮೇಲೆ ನಾಳೆ ಬರಿತೀವಿ ನಿಮ್ಮದು ಕೇಸಾಗಿದೆ ಅಂತ, ಲೋನ್ ಕಟ್ಟಲಿಲ್ಲ ಅಂದರೆ ನಿಮ್ಮನ್ನು ಇದು ಮಾಡ್ತೀವಿ ಅಂತ ಇದು ಮಾಡ್ತಾಯಿದ್ದಾರೆ ಸರ್. HFS Hiranandani ಫೈನಾನ್ಸರು. ಆಮೇಲೆ ನೋಟಿಸ್ ಅಂಟಿಸುತ್ತಾ ಇದ್ರು. ಅದನ್ನು ವಿಡಿಯೋ ಮಾಡೋಕೆ ಹೋಗಿದ್ದೆ, ಮಾಡ್ಕೊಳ್ರಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ಕೊಟ್ಕೊಳ್ರಿ, ನಾವೇನು ಹೆದರಲ್ಲ, ಬರ್ರಿ ನಾವು ಬರ್ತೀವಿ ಸ್ಟೇಷನ್ಗೆ ಅಂತ ಇದು ಮಾಡ್ತಾರೆ ಸರ್.
ಎಷ್ಟು ತಿಂಗಳು ಕಟ್ಟಿಲ್ಲ?
ಬರೀ ಒಂದೇ ತಿಂಗಳು. ಬೇಕಾದ್ರೆ ಸ್ಟೇಟ್ಮೆಂಟ್ ಇದೆ, ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ, ಪ್ರತಿ ತಿಂಗಳು ಕಟ್ಟಾಗಿರೋ ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ.
ಹಾಂ.
ಬರೀ ಇದೊಂದು ತಿಂಗಳು ಮಾತ್ರ ಕಟ್ಟಿಲ್ಲ ಅಷ್ಟೇ ಸರ್.
ಎಷ್ಟು ತಗೊಂಡಿದ್ರಿ ಸರ್?
ಒಂದು ಸರಿ 7 ಲಕ್ಷ ತಗೊಂಡಿದ್ದೆ, ಒಂದು ಸರಿ 5 ಲಕ್ಷ.
ಹಾಂ
ಕರೆಕ್ಟಾಗಿ ಒಂದು ತಿಂಗಳು ಸಹ ಮಿಸ್ ಇಲ್ದಂಗೆ ಕಟ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ.
ಟೋಟಲ್ 25,000 ಕಟ್ಟಬೇಕು ತಿಂಗಳಿಗೆ.
ಓಕೆ.
ಒಂದು ತಿಂಗಳು ಮಿಸ್ ಇಲ್ದಂಗೆ ಕಟ್ಟಿದ್ದೀನಿ. ಈ ತಿಂಗಳು ನನಗೆ ಹುಷಾರಿರಲಿಲ್ಲ. ನಾನು ಬಂದು ಕಾರ್ ಓಡಿಸೋದು, ಯಾವಾಗೂ ಫೋನ್ಗಳು ಮಾಡ್ತಾ ಇರ್ತಾರೆ, ಲೋನ್ ಕಟ್ರಿ ಲೋನ್ ಕಟ್ರಿ ಅಂತ.
ಹ್ಞೂ
ಅದಕ್ಕೆ ನಾನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದೆ. ನಾನು ಕಾರ್ ಓಡಿಸ್ಬೇಕಾದ್ರೆ ಇದಾಗುತ್ತೆ ಅಂತೇಳಿ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದೀನಿ. ಮನೆ ಹತ್ರ ಬಂದು ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್, ಹಿಂಗೆ ಮಾಡ್ತಾ ಇದ್ದಾರೆ.
ಹ್ಞೂ. ಏನು ಅಲ್ಲಿ ಫ್ಯಾಮಿಲಿಯವರೆಲ್ಲ ಕೆಲಸ ಮಾಡ್ತಾರೆ?
ಹಾಂ, ಫ್ಯಾಮಿಲಿನೇ ಅದನ್ನು ಕೆಲಸ ಮಾಡತ್ತ ಹೋಗ್ಬಿಟ್ಟು ಅಲ್ಲಿ ಇದು ಮಾಡೋದು, ಅವ್ರಿಗೆ ಅವಮಾನ ಆಗೋ ಥರ ಲೋನ್ ಕಟ್ಟಕ್ಕೆ ಹೇಳಮ್ಮ ನಿಮ್ಮ ಯಜಮಾನ್ರಿಗೆ, ಇದು ಮಾಡಮ್ಮ ಅಂತ.
ಹಾಂ.
ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂದರೆ ಕೊಡೋಗ್ರಿ, ನಾವು ಬರ್ತೀವಿ ಬರ್ರಿ ನಿಮ್ಮ ಜೊತೆಗೆ ಅಂತಾರೆ ಸರ್. ಅದೇ ಇಬ್ಬರು ಇವತ್ತಿಬ್ಬರು ಬಂದಿದ್ದಾರೆ, ಡೈಲಿ ಒಬ್ಬ ಬರ್ತಾ ಇದ್ದ, 15 ದಿವಸದಿಂದ ಬರ್ತಾನೆ ಇದ್ದಾನೆ ಒಬ್ಬ.
ಎಷ್ಟು ಜನ ಬರ್ತಾರೆ? ಹಾಂ ಹಾಂ
ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕೋದು, ಲೋನ್ ಕಟ್ಟಬೇಕು, ನಾನು ಸಾಯಂಕಾಲವರೆಗೂ ಹೋಗಲ್ಲ, ಮೊನ್ನೆ ಸಾಯಂಕಾಲವರೆಗೂ ಇದ್ದು ಮನೆ ಹತ್ರ ಕುಂತಿದ್ದು ಹೋಗಿದ್ದಾನೆ.
ಹಾಂ ಹಾಂ
ಲೋನ್ ನಾನು ಕಟ್ಟೋವರೆಗೂ ಹೋಗಲ್ಲ.
ಹಾಂ.
ನಾನು ಹೇಳಿದೆ ಈ ತಿಂಗಳು ನಮ್ಮ ಕೈಲಿ ಕಟ್ಟೋಕ್ಕಾಗೋದಿಲ್ಲ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ನನ್ನ ಮುಂದಿನ ತಿಂಗಳು ನಾನು ಕಟ್ಕೊಡ್ತೀನಿ. ಬೌನ್ಸ್ ಚಾರ್ಜ್ ಏನಿದೆ ಬೌನ್ಸ್ ಚಾರ್ಜು ಕಟ್ತೀವಿ, ಅವ್ರೇನು ಬೌನ್ಸ್ ಚಾರ್ಜ್ ಅಂತೂ ಬಿಡೋದಿಲ್ಲ, ಬೌನ್ಸ್ ಚಾರ್ಜು ಕಟ್ಟೇ ಕಟ್ತೀವಿ.
ಓ.
ಹಂಗಂತ ಹೇಳಿದ್ರೆ ಇಲ್ಲ, ನಾನು ಕಟ್ಟಲೇಬೇಕು, ನಾನು ಹೋಗೋದಿಲ್ಲ, ನಾನು ಇಲ್ಲೇ ಕೂತ್ಕೊಂತೀನಿ ಅಂತ ಮೆಸೇಜು ಇದೆ. ನಾನು ಇಲ್ಲದೆ ಇದ್ದಾಗ ಹೋಗಿ ಮನೆ ಹತ್ರ ಕೂತಿದ್ದಾನೆ.
ಹಾಂ. ಬರೀ ಒಂದು EMI?
ಹಾಂ, ಒಂದು EMIಗೆ ಸರ್, ಒಂದು EMI.
ಅಲ್ಲ, ಇದೆಲ್ಲ ಇಷ್ಟು ಸರ್ಕಾರ ರೂಲೇ ಮಾಡಿದೆಯಲ್ಲ ಹಿಂಗೆಲ್ಲ ಮಾಡೋದು.
ಅವ್ರ ಅದು ಇನ್ನೊಂದು ಹೇಳ್ತಾರೆ ಸರ್, ನಮ್ಮದು ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲ, ನಮ್ಮದು ಫೈನಾನ್ಸ್ ರೀ, ನೀವು ಸೈನ್ ಹಾಕಿಲ್ವಾ ಅವತ್ತ ಹೇಳಿದ್ರ ನೀವು ನಾವು ಒಂದು EMI ಕಟ್ಟಲ್ಲ ಅಂತ, ನಾವು ಆ ಥರ ಸೈನ್ ಹಾಕ್ಸ್ಕೊಂಡಿಲ್ಲ, ಒಂದು EMI ಬಿಡಲ್ಲ ನಾವು ಅಂತ ಆವಾಜ್ ಹಾಕ್ತಾರೆ ಸರ್.
ಹ್ಞೂ.
ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಿ, ಏನಂತಾರೆ?
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಪೊಲೀಸರ ಹತ್ರ ಹೋದರೆ, ನಾವು ಹೇಳಿದ್ವಾ ನಿಮಗೆ ಲೋನ್ ತಗೊಳ್ಳಿ ಅಂತ ಹೇಳಿದ್ವಾ?
ಹಾಂ.
ನೀವು ತಗೊಂಡಿದ್ದೀರಾ, ಹೋಗಿ ಅಲ್ಲೇ ಕಟ್ಕೊಳ್ರಿ, ಬ್ಯಾಂಕಲ್ಲೇ ಕ್ಲಿಯರ್ ಮಾಡ್ಕೊಳ್ರಿ, ಇಲ್ಲಿ ಯಾಕೆ ಬರ್ತೀರಾ ಅಂತಾರೆ ಸರ್.
ಹ್ಞೂ.
ಪೊಲೀಸ್ ಮಂಜುನಾಥ್ ಅಂತ ಅವರು.
ಹಾಂ.
ಹೋಗಿ ಮೀಟ್ ಮಾಡಿ ಇದು ಮಾಡಿದೆ. ಮಧ್ಯಾಹ್ನನೇ ಹೋಗಿದ್ದೆ.
ಹಾಂ.
ಅವ್ರು ಆ ಥರ ಹೇಳಿದ್ರು, ಒಂಥರ ಉಡಾಪೆ ಮಾತು.
ಹಾಂ.
ನಾವೇನ ನಿಮಗೆ ಲೋನ್ ತಗೊಳ್ಳಿ ಅಂತ ಹೇಳಿದ್ವಾ, ಇಲ್ಲಿ ಯಾಕೆ ಬರ್ತೀರಾ, ಈ ಥರ ಎಲ್ಲ ಹೇಳ್ತಾರೆ.
ಹಾಂ.
ಕಂಪ್ಲೇಂಟ್ ತಗೊಂತಾ ಇಲ್ಲ ಕೊಟ್ರೆ.
ಕಂಪ್ಲೇಂಟ್ ಎಲ್ಲ ಕೇಳೋಕ್ಕೆ ಇಲ್ಲ ಅವರು. ಹೋಗ್ರಿ ರೀ, ಅಲ್ಲೇ ಹೋಗ್ರಿ, ಬ್ಯಾಂಕಲ್ಲೇ ಕ್ಲಿಯರ್ ಮಾಡ್ಕೊಳ್ರಿ ಅಂತಾರೆ.
ಹಾಂ.
ಇನ್ನೇನು ಮಾಡೋದು ನಾವು? ಇನ್ಯಾರ ಹತ್ರ ಹೋಗೋದು ಹೇಳಿ ಸರ್?
ಕರೆಕ್ಟು, ಪೊಲೀಸರು ನಿಮ್ಮ ನೆರವಿಗೆ ಬಂದಿಲ್ಲ.
ಹಾಂ, ಇಲ್ಲ, ಏನಿಲ್ಲ.
ಹ್ಞೂ.
ಆಮೇಲೆ ಅವನಿಗೆ ಫೋನ್ ಮಾಡಿ ಕೇಳಿದ್ರೆ, ಏನಯ್ಯ ನೀವು ಎಲ್ಲಂದ್ರೆ ಅಲ್ಲಿ ಬಂದು ಇದು ಮಾಡ್ಬೋದಾ ಅಂದರೆ, ನಮ್ಗೆ ಅಧಿಕಾರ ಇದೆ, ನೀವು ಕೆಲಸ ಮಾಡತ್ತವ ಬಂದು ನಾವು ಇದು ಮಾಡ್ಬೋದು, ನಮ್ಗೆ ರೂಲ್ಸ್ ಇದೆ, ಎಲ್ಲಿ ಬೇಕಾದ್ರೂ ಬರ್ಬೋದು ನಾವು ಅಂತ ಹೇಳ್ತಾರೆ.
ಹಾಂ. ಹಾಂ.
ಈಗ ನೋಟಿಸ್ ಬೇರೆ ಎಣಿಸ್ಬಿಟ್ಟು ಇದು ನಮ್ಮ ಮನೆ ಮಿಸ್ಸಸ್ ಕೈ ಕೊಟ್ಟೋಗಿದ್ದಾರೆ, ಸ್ಕೂಲ್ ಹತ್ರ ಕೊಟ್ಟೋಗಿದ್ದಾರೆ ಕೆಲಸ ಮಾಡತ್ತವ.
ಹಾಂ. ಓಕೆ.
ನಾಳೆ ಬಂದು ನಿಮಗೆ ಗೋಡೆ ಮೇಲೆಲ್ಲ ಬರಿತೀನಿ ನಿಮ್ಮ ಗೋಡೆ ಮೇಲೆ ಅಂತ ಇದು ಮಾಡಿದ್ದಾರೆ ಸರ್.
ಇವಾಗ ಎಷ್ಟು ತೀರ್ಸಿದ್ದೀರಾ, ಇನ್ನೆಷ್ಟು ಬಾಕಿ ಇದೆಯಣ್ಣ?
ಸರ್, ಆಲ್ರೆಡಿ 2.5 ವರ್ಷದಿಂದ ನಾನು ಕಟ್ತಾನೆ ಇದ್ದೀನಿ. ಈಗ ಇಲ್ಲೇ ಇದೆ. ಇನ್ನು ನೋಡಿ, ಇನ್ನು 4,53,000 ಒಂದಿದೆ, ಇನ್ನೊಂದು 7,32,000 ತಗೊಂಡಿದ್ದು ಇದರಲ್ಲಿ ಇದೆ.
ಬಟ್ ನೀವು ಕಟ್ತೀನಿ ಅಂತ ಹೇಳಿದ್ದೀರ.
ಹಾಂ, ಕಟ್ತೀನಿ ನಾನು, ನೆಕ್ಸ್ಟ್ ಮಂತ್ ಕಟ್ತೀನಿ ಅಂತ ಹೇಳಿ. ಈ ತಿಂಗಳು ನನ್ನ ಕೈಲಿ ಕಟ್ಟೋಕ್ಕಾಗೋದಿಲ್ಲ.
ಹೌದು.
ಈ ತಿಂಗಳು ನಂಗೆ ಸ್ವಲ್ಪ ಕಷ್ಟ ಇದೆ, ಹುಷಾರಿರಲಿಲ್ಲ, ಒಂದು 15 ದಿವಸ ಕೆಲಸ ಕ್ಯಾಬು ಓಡಿಸ್ಲಿಲ್ಲ.
ಹಾಂ. ಹಾಂ.
ಹಂಗಾಗಿ ಕಷ್ಟ ಇರೋದ್ರಿಂದ ನಾನು ಈ ತಿಂಗಳು ಕಟ್ಟೋಕ್ಕಾಗಲ್ಲ ಅಂದಿದ್ದಕ್ಕೆ ಏನು ಇದು ಮಾಡ್ತಾರೆ ಸರ್. ಬಂದು ಡೈಲಿ ಬರ್ತಾನೆ, ಡೈಲಿ ಬರೋದು, ಮನೆ ಹತ್ರ ಕೂತ್ಕೊಳ್ಳೋದು, ಹೋಗೋದು. ನಮ್ಮ ಮನೆಯವ್ರಿಗೆ ಅವರು ತುಂಬ ಇದಾಗ್ಬಿಟ್ಟಿದ್ದಾರೆ, ಡಿಪ್ರೆಷನ್ ಆಗ್ಬಿಟ್ಟಿದ್ದಾರೆ.
ಹೌದು, ಊರಲ್ಲೆಲ್ಲ ಮನ ಮರ್ಯಾದೆ ಹೋಗಂಗೆ ಮಾಡ್ತಾರೆ.
ಹಾಂ, ಮಾನ ಮರ್ಯಾದೆ.
ಹಾಂ, ನೋಟಿಸ್.
ನೀವೇನೋ ಹೊರ್ಟೋಗ್ಬಿಡ್ತೀರಾ ಕಾರ್ ಎತ್ಕೊಂಡು, ನಾನಲ್ವಾ ಇಲ್ಲಿ ಅನುಭವಿಸೋದು ಅಂತ ನಮ್ಮ ಮನೆಯವ್ರು ಹೇಳ್ತಾರೆ.
ಹಾಂ.